ನಗರದ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಅನ್ನುವಂಥ ಕಾರ್ಯಕ್ರಮವನ್ನು ವಿಶೇಷವಾಗಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಶಿವಾಜಿನಗರದ ಶಾಸಕರಾದಂಥ rizwan arshad ಸರ್ ಕೂಡ ಭಾಗಿಯಾಗುವಂಥ. ಸರ್, ಇವತ್ತು ಒಂದು ವಾಗ್ದಾನನ ಮಾಡಿದರೆ ಬೆಂಗಳೂರು ಸಿಟಿ ಪೊಲ್ಯೂಷನ್ ಸಾಕಷ್ಟು ಹಾಳಾಗ್ತಿದೆ ಅನ್ನುವಂಥದ್ದು ಇವತ್ತು ಅವೇರ್ನೆಸ್ ಜಾಗೃತಿ ಕಾರ್ಯಕ್ರಮ ಮಾಡಿದಿರಿ.
ಇದು ನಮ್ಮೆಲ್ಲರ ಜವಾಬ್ದಾರಿ, ವಿಶೇಷವಾಗಿ ಸರ್ಕಾರಗಳು ಮತ್ತು ಸಮಾಜ ಒಟ್ಟಿಗೆ ಯುವ ಪೀಳಿಗೆಗೆ ಪರಿಸರ ಬಗ್ಗೆ, ಪರಿಸರ ಮಹತ್ವ ಏನು, ನಮ್ಮ ಬದುಕಿನಲ್ಲಿ ಪರಿಸರ ಎಷ್ಟು ದೊಡ್ಡ ಪಾತ್ರವನ್ನು ವಹಿಸಿದೆ ಅಂತ ಅರಿವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಅದಕ್ಕೆ ಸರ್ಕಾರದ ವತಿಯಿಂದ ಇದು ಒಂದು ಸ್ಮಾಲ್ ಒಂದು ಜಾಥಾವನ್ನು ಆಯೋಜನೆ ಮಾಡಿ ಒಂದು ಸಾವಿರಾರು ಮಕ್ಕಳನ್ನು ಆ ಜಾಥೆಯಲ್ಲಿ ಪಾಲ್ಗೊಳ್ಳದಂಗೆ ನಾವು ಇವತ್ತು ಕಾರ್ಯಕ್ರಮ ನಮ್ಮ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಈಶ್ವರ್ ಖಂಡ್ರೆ ಅವರು ಮತ್ತು ನರೇಂದ್ರ ಸ್ವಾಮಿ ಅವರು ಮಾಡಿದರು. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಮತ್ತು ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಪರಿಸರದ ಮೇಲೆ ಜನ ಸೇರಿಸ್ತಕ್ಕಂಥ ಕಾರ್ಯಕ್ರಮ, ಸಾವಿರಾರು ಜನ ಸೇರ್ತಾರೆ, ಪರಿಸರದ ಬಗ್ಗೆ ಚರ್ಚೆ ಮಾಡ್ತಾರೆ, ಭಾಷಣಗಳು ಅದೇ ಬಗ್ಗೆ ಆಗುತ್ತೆ. ಈಗ ಏನಾಗಿದೆ ಅಂದರೆ ಪರಿಸ್ಥಿತಿ ನಮಗೆ ನಮ್ಮ ಬದುಕನ್ನು ಉಳಿಸ್ಕೊಳ್ಳೋದಕ್ಕೆ ಯಾವ್ಯಾವ ವಿಷಯಗಳಿದೆನೋ ಅದನ್ನು ನಾವು ಪಕ್ಕದಲ್ಲಿಟ್ಟು ನಾವು ಯಾವುದೋ ಅನವಶ್ಯಕವಾದಂಥ ವಿಷಯಗಳ ಮೇಲೆ ಚರ್ಚೆ ನಡೆಸ್ತಾ ಇದ್ದೀವಿ, ಕಾಲವನ್ನು ಹರಣ ಮಾಡ್ತಾಯಿದ್ದೀವಿ, ಮತ್ತು ನಮ್ಮ ಶಕ್ತಿ, ನಮ್ಮ ಎನರ್ಜಿ ಎಲ್ಲ ವ್ಯರ್ಥ ಆಗ್ತಾಯಿದೆ. ಅದಕ್ಕೆ ಫೋಕಸ್ಸು ಸಮಾಜದ ಬೆಳವಣಿಗೆಗೆ, ಮುಂದಿನ ಪೀಳಿಗೆಯ ಭವಿಷ್ಯದ ಒಂದು ದೃಷ್ಟಿಯಿಂದ ಪರಿಸರ ಇಲ್ಲದೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಪ್ಲಾಸ್ಟಿಕ್ಕಿನ ಒಂದು ಅನಾಹುತ ಇದೆಯಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸರ್ಕಾರ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದೆ.
ಸರ್, ಇವತ್ತು ಬೆಂಗಳೂರಿನಲ್ಲಿ ತ್ಯಾಜ್ಯದ ಸಮಸ್ಯೆ ಒಂದು ಸಾಕಷ್ಟು ಇರುವಂಥದ್ದು, ಈ ನಿಟ್ಟಿನಲ್ಲಿ ಯಾವ ರೀತಿ?
ಇವತ್ತು ಬೆಂಗಳೂರಿನ ತ್ಯಾಜ್ಯದ ವಿಲೇವಾರಿಯ ಒಂದು ಸಮಸ್ಯೆಗೆ ಒಂದು ಹೊಸ ಆಯಾಮ ಕೊಡಬೇಕು ಅಂಥೇಳಿ ನಮ್ಮ ಸರ್ಕಾರ DK Shivakumar ಅವರ ನೇತೃತ್ವದಲ್ಲಿ ಹೊಸ ಸಿಸ್ಟಮನ್ನು ತಂದಿರತಕ್ಕಂಥದ್ದು, ಮತ್ತು ಅದರ ನಿಟ್ಟಿನಲ್ಲಿ ಟೆಂಡರ್ ಕೂಡ ಮಾಡಿದ್ದಾರೆ. ಅದೇನೋ ಅಲ್ಲಿ ಒಂದು ದೊಡ್ಡ ಮಾಫಿಯಾ ಇದೆ ಬೆಂಗಳೂರು ನಗರದಲ್ಲಿ, ಈ ಕಸದ ವಿಲೇವಾರಿ ಮಾಡೋದೇ ಮಾಫಿಯಾ ಇದೆ. ಆ ಮಾಫಿಯಾ ಹಿಂದೆನೂ ಒಂದು ಅವ್ರು ಒಂದೇ ರೂಮಲ್ಲಿ ಕೂತ್ಕೊಂಡು ಎಲ್ಲರೂ ಹಂಚ್ಕೊಂಡಿದ್ರು ಟೆಂಡರು. ಅದನ್ನು ಪ್ರಶ್ನೆ ಮಾಡಿದಾಗ ಕೋರ್ಟ್ಗೆ ಹೋಗಿದ್ರು, ಮತ್ತು ಕೋರ್ಟಿಂದ ಹಸಿರು ತೋರಿಸಿದ್ರು, ನೀವು ಮಾಡಿ ಟೆಂಡರ್ ಅಂತ. ಈಗ ಮಾಡಿದ್ದೀವಿ, ಮತ್ತೆ ಕೋರ್ಟ್ಗೆ ಹೋಗಿದ್ದಾರೆ. ಇದೆಲ್ಲ ನಡೀತದೆ. ಬಟ್ ಸರ್ಕಾರ ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ಬೆಂಗಳೂರು ನಗರದ ಕಸ ವಿಲೇವಾರಿಗೆ ಒಂದು ಹೊಸ ಸಿಸ್ಟಮನ್ನು ತರಲೇಬೇಕು. ಅದು ತಂದೇ ತರ್ತೀವಿ. ಎಷ್ಟೇ ಹೋರಾಟ ಆದ್ರೂ ನಾವು ಬಿಡೋದಿಲ್ಲ.
ಸರ್, ಇವತ್ತು RCB ಅಭಿಮಾನಿಗಳ ಕಾಲ್ತುಳಿತ ಪ್ರಕರಣ ಇಟ್ಕೊಂಡು ಫ್ರೀಡಂ ಪಾರ್ಕ್ನಲ್ಲಿ BJP ಬೃಹತ್ ಹೋರಾಟಕ್ಕೆ ಮುಂದಾಗ್ತಾ ಇದೆ.
BJPಯವರು ಗುಜರಾತಿನ ಮಾರ್ಬಿಯಲ್ಲಿ ಒಂದೇ ಒಂದು ಬ್ರಿಡ್ಜು ಪತನ ಆಗಿ 135 ಜನ ಸತ್ತರು, ಅದ್ರ ಬಗ್ಗೆನೂ ಕೂಡ ಸಂತಾಪ ವ್ಯಕ್ತಪಡಿಸ್ಬೇಕು. ನಮ್ಮ ಕುಂಭಮೇಳ 2-3 ವರ್ಷ ಅವರು ಪ್ಲ್ಯಾನಿಂಗ್ ಮಾಡಿ ಕುಂಭಮೇಳ ನಡೆಸಿ ಅಲ್ಲಿ ನೂರಾರು ಜನ ಸತ್ತರು, ಅದಕ್ಕೂ ಕೂಡ ಸಂತಾಪ ಮಾಡಬೇಕು ಅಲ್ವಾ? ಪೆಹಲ್ಗಾಮಲ್ಲಿ ಅವರ ನಿರ್ಲಕ್ಷ್ಯೆಯಿಂದ ನಮ್ಮ 26 ಜನರಿಗೆ ಭಯೋತ್ಪಾದಕರು ಕೊಂದರು, ಅದಕ್ಕೂ ಕೂಡ ಸಂತಾಪ ಮಾಡಬೇಕು BJPಯವರು. BJPಯವರ ಆಡಳಿತದಲ್ಲಿ ಎಷ್ಟು ದುರಂತಗಳು ಅನಾಹುತಗಳಾಗಿದ್ದಾವೆ, ಅದಕ್ಕೆಲ್ಲ ಜನ ಸತ್ತಿದಾರಲ್ಲ, ಅದಕ್ಕೆಲ್ಲ ಸಂತಾಪ ಮಾಡಲಿ, ಇದಕ್ಕೂ ಮಾಡಲಿ.
ಸರ್, ಇದು ಅನಿರೀಕ್ಷಿತವಾಗಿ ನಡೆದಿರುವಂಥ ಘಟನೆ ಅಲ್ಲ, ಸರ್ಕಾರ ಕರೆದು ಆಹ್ವಾನ ನೀಡಿ ಕಾರ್ಯಕ್ರಮ ಮಾಡಿ ಅಮಾಯಕರ ಸಾವಾಗಿದೆ ಅಂತ ಹೇಳಿ.
ನಿಮ್ಮ ನಿರ್ಲಕ್ಷ್ಯೆಯಿಂದ ಆಗಿರ್ತಕ್ಕಂಥ ಘಟನೆ ಅನಿರೀಕ್ಷಿತವಾದಂತನ ಅಂದರೆ ನಾವು ಇದನ್ನು ಯಾರ ಫೇಲಿಯರ್ ಅಂತ ಅರ್ಥ ಮಾಡಿಕೊಂಡು ವೈಫಲ್ಯಗಳನ್ನು ಗುರುತಿಸಿ ಅವರ ಮೇಲೆ ಕ್ರಮ ತಗೊಂಡಿದ್ದೀವಿ ಸರ್ಕಾರ. ನೀವು ಏನು ಕ್ರಮ ತಗೊಂಡಿದ್ದೀರಿ? ನಿಮ್ಮ ಸರ್ಕಾರದ ಸಮಯದಲ್ಲಿ ಎಷ್ಟು ದುರಂತಗಳಾಗಿದ್ದಾವೆ, ಎಷ್ಟು ಜನ ಸತ್ತೋಗಿದ್ದಾರೆ, ನೀವು ಏನು ಕ್ರಮ ತಗೊಂಡಿದ್ದೀರಿ ಇವತ್ತವರೆಗೂ? ಇಲ್ಲ, ಒಂದೇ ಒಬ್ಬ 135 ಜನ ಒಂದೇ ಬ್ರಿಡ್ಜಲ್ಲಿ ಸತ್ತೋದ್ರೆ ನೀವು ಒಂದು ಕ್ರಮ ತಗೊಳ್ಳಿಲ್ವಲ್ಲ? ಪೆಹಲ್ಗಾಮಲ್ಲಿ ಇಷ್ಟು ದೊಡ್ಡ ದುರಂತ ಆಯಿತು, ಒಬ್ಬನ್ನೊಬ್ಬನ ಬಲಿ ಹಾಕಿದ್ದೀರಾ? ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ರಿ? ಸೊ ಈ ಥರ ನಾವು ಹೇಳ್ಕೊಂಡು ಹೋದರೆ BJPಯವರು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಜವಾಬ್ದಾರಿ ತಗೊಳ್ಳದೆ, ಇವತ್ತು ರೈಲ್ ದುರಂತಗಳಲ್ಲಿ ನೂರಾರು ಜನ ಸತ್ತೋದ್ರಲ್ಲ, ಎಷ್ಟು ನಿರಂತರವಾಗಿ ನಿಮ್ಮ ರೈಲ್ ಮಂತ್ರಿಗಳು ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಟ್ಟಿದ್ದೀರಾ? ಮೊನ್ನೆ ವಿಮಾನ ದುರಂತ ಆಯಿತು, ಯಾರಾದರೂ ಜವಾಬ್ದಾರಿ ತೊಗೊಂಡಿದ್ದಾರಾ? ಯಾರು ತೊಗೊಂಡಿದ್ದಾರೆ?
ಪ್ರಧಾನಿಗಳ ರಾಜೀನಾಮೆ ಕೇಳ್ತೀರಾ ಸರ್? ಭದ್ರತಾ ವೈಫಲ್ಯ.
ನಾನು ಇಷ್ಟೇ ಹೇಳೋದು, ಭದ್ರತಾ ವೈಫಲ್ಯ ಆಗಿದೆಯೋ ಇಲ್ವೋ, ಇಲ್ಲಾಂದರೆ 4-5 ಜನ ಭಯೋತ್ಪಾದಕರು ಪಾಕಿಸ್ತಾನದಿಂದ ಬಂದು ನಮ್ಮನ್ನು ಜಾತಿ ಧರ್ಮವನ್ನು ಬೇರೆ ಬೇರೆ ಮಾಡೋದಕ್ಕೆ ಒಂದು ಹುನ್ನಾರವನ್ನು ನಡೆಸಿ 26 ಜನನ ಕೊಂದು ಅಮಾಯಕರನ್ನು ವಾಪಸ್ ಆರಾಮಾಗಿ ಪಾಕಿಸ್ತಾನ ಹೋಗ್ಬಿಟ್ರಲ್ಲ, ಇದಕ್ಕೆ ಜವಾಬ್ದಾರ ಯಾರು? ಅವರ ಆತ್ಮಸಾಕ್ಷಿಯಾಗಿ ಅವರು ತಿಳ್ಕೊಳ್ಳಿ, BJP ಮತ್ತು ಮೋದಿಯವ್ರ ಸರ್ಕಾರ. ನಾನೇನು ಕೇಳೋದೇ ಇಲ್ಲ. ಬಟ್ ಹಾಗೇ ಪುಲ್ವಾಮಾಲ್ಲಿ ಬಂದರು ಭಯೋತ್ಪಾದಕರು, ಬಾಂಬ್ ಇದು RDX ತೊಗೊಂಡು ಬಂದರು, 400 kg bomb ಹಾಕಿದ್ರು, 40 ಜನ ಯೋಧರನ್ನು ಕೊಂದರು, ವಾಪಸ್ ಹೋಗ್ಬಿಟ್ರು. ಯಾರಾದರೂ ಹಿಡಿಯೋಕ್ಕೆ ಸಾಧ್ಯ ಆಗಿಲ್ವಲ್ಲ ಇವ್ರ ಕೈಯಿಂದ. ವೈಫಲ್ಯನ ಅದು ಏನು? ಇವತ್ತು 26 ಜನ ಪೆಹಲ್ಗಾಮಲ್ಲಿ ಸತ್ತೋಗಿದ್ದಾರೆ, ಅದು ವೈಫಲ್ಯನ ಏನು? ನಾವು ಸರ್ಕಾರದ ಜೊತೆಗೆ ಭಯೋತ್ಪಾದಕರ ವಿರುದ್ಧವಾಗಿ, ಪಾಕಿಸ್ತಾನದ ವಿರುದ್ಧವಾಗಿ ಏನೇ ನಮ್ಮ ಸೈನ್ಯ ಮಾಡಿದರೂ ನಾವು ನಿಂತಿದ್ದೇವೆ. ಅದೆಲ್ಲ ಒಂದು ಕಡೆ.
ಆದರೆ ವೈಫಲ್ಯ ಆಗಿರ್ತಕ್ಕಂಥದ್ದು ಕೂಡ ಚರ್ಚೆ ಆಗಬೇಕಲ್ಲ, ಯಾರು ಹೊಣೆ ಅಂತ ಕೂಡ ಚರ್ಚೆ ಆಗಬೇಕಲ್ಲ. ಆಗದೇ ಇದ್ದರೆ.
ಇದಿಷ್ಟು ಶಿವಾಜಿನಗರ ಶಾಸಕರಾದಂಥ rizwan arshad ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.